Completely free, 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 free. ₹1 ದುಡ್ಡು ತಗೊಳಲ್ಲ. ಒಪ್ಪೋ a3x 4G 4/64. Hi, Benaka mobiles KM ದೊಡ್ಡಿನಲ್ಲಿ ಒಳ್ಳೆ ಬಿಗ್ ಆಫರ್ ತಂದಿದೀವಿ. ಸ್ಯಾಮ್ಸಂಗ್ S25 ultra ನೋಡಿ, ಆನ್ಲೈನ್ ಪ್ರೈಸ್ ನೀವೇ ನೋಡ್ಕೊಳ್ಳಿ ಇಲ್ಲಿ. ₹1,41,999 ಇದೆ. ಅದೇ ಸೇಮ್ ₹1 ಕೂಡ ಎಕ್ಸ್ಟ್ರಾ ತಗೊಳ್ಳಲ್ಲ. ಸೊ ಅದ್ರ ಜೊತೆಗೆ ಒಳ್ಳೆ ಆಫರ್ ಕೊಡ್ತಾ ಇದೀವಿ ನೋಡಿ. ಸ್ಯಾಮ್ಸಂಗ್ S25 ಅಲ್ಟ್ರಾಗೆ 12 GB RAM, 512 GB inbuilt ಹೊಂದಿರುವಂತ S25 ಅಲ್ಟ್ರಾಗೆ completely free, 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 free. ₹1 ದುಡ್ಡು ತಗೊಳ್ಳಲ್ಲ. ಒಪ್ಪೋ a3x 4G 4/64, ಓಕೆನಾ? ಅದ್ರ ಜೊತೆಗೆ ಇನ್ನ ನಾಲ್ಕು ಆಫರ್ ಕೊಡ್ತಾ ಇದ್ದೀನಿ ನೋಡಿ. ಒಂದು mobile stand, temper glass free ಕೊಡ್ತಾ ಇದ್ದೀನಿ, ಪೌಚ್, ಬ್ಯಾಕ್ ಪೌಚ್, ಹಂಗೆ ಕೇಬಲ್ ಪ್ರೊಟೆಕ್ಟರ್. ಈ ತಿಂಗಳು ಪೂರ್ತಿ ಕೂಡ ಆಫರ್ ಇರ್ತದೆ. ಯಾರು ಮಿಸ್ ಮಾಡದೆ ಬಂದು ಬೈ ಮಾಡಿ. ಅದ್ರ ಜೊತೆಗೆ ಇದೇ ತಿಂಗಳ ಎಂಡು ಹಬ್ಬ ಇರೋದ್ರಿಂದ, ಜೊತೆಗೆ ಅದ್ರ ಮಿಡಲ್ ಅಲ್ಲಿ ಪುನೀತ್ ಸರ್ ಬರ್ಡೇ ಇದೆ, ಮಾರ್ಚ್ 17ನೇ ತಾರೀಕು. ಯಾರು ಮಿಸ್ ಮಾಡ್ಕೋಬೇಡಿ. ಒಳ್ಳೆ ಆಫರ್ಗಳು ಸಿಗುತ್ತೆ. ಈ ತಿಂಗಳು ಪೂರ್ತಿ ಆಫರ್ ಇರ್ತದೆ. March 1 to 31 full offer, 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 okay? ಖಂಡಿತ ಬಂದು ಎಲ್ಲ ಬೈ ಮಾಡಿ. ಕೆಎಂ ದೊಡ್ಡಿ ಬೆನಕ ಮೊಬೈಲ್ಸ್, ನಾನು ನಿಮ್ಮ ಚಂದ್ರು. ಕಸ್ಟಮರ್ ಫುಲ್ ಹ್ಯಾಪಿಯಾಗಿ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದಾರೆ. ಸೊ ಏನಪ್ಪಾ, ಸ್ಯಾಮ್ಸಂಗ್ ಮಾತ್ರನ ಇವ್ರು ಆಫರ್ ಕೊಡೋದು ಅಂತ ತಿಳ್ಕೊಂಡ್ರೆ, ಖಂಡಿತ ಇಲ್ಲ. ಎಲ್ಲಾ ಮೊಬೈಲ್ಗೂ ಆಫರ್ ಕೊಡ್ತೀವಿ. ಸೊ ಅದ್ರದ್ದು ಡಿಪೆಂಡ್ ಅಪ್ ಮೊಬೈಲ್ಗಳಿಗೆ ಆಫರ್ ಸಿಗುತ್ತೆ. ಅಲ್ಟ್ರಾ ಆಗಿರೋದ್ರಿಂದ ಇದಕ್ಕೆ ಮೊಬೈಲ್ ಸಿಕ್ಕಿದೆ. ಬೇರೆದಕ್ಕೆಲ್ಲ ಬೇರೆ ಬೇರೆ ಆಫರ್ಸ್ಗಳು ಸಿಗುತ್ತೆ. ಬನ್ನಿ, ಒಮ್ಮೆ ಭೇಟಿ ಕೊಡಿ ಬನ್ನಿ.